ನಮಸ್ಕಾರ, ನಾವು ರಾಯಚೂರು. ನಮ್ಮ ಸಿಸ್ಟರ್ Lakshmi ಅಂತ. ಸಿಕ್ಸ್ ಮಂತ್ ಬ್ಯಾಕ್ ನಾವು ಹಾಸ್ಪಿಟ್ಲಲ್ಲಿ ತೋರಿಸಿದ್ವಲ್ವ, ಆವಾಗಲೇ ಗೊತ್ತಾಗಿದ್ದು. ಅವ್ರಿಗೆ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇತ್ತಲ್ವ, ಅದಕ್ಕೋಸ್ಕರ ಕರ್ಕೊಂಡು ಹೋಗಿದ್ದು. ಅವ್ರಿಗೆ ಲಂಗ್ಸ್ ಕ್ಯಾನ್ಸರ್ ಅಂತ ಹೇಳಿದ್ರು. ಬ್ಲೀಡಿಂಗ್ ಜಾಸ್ತಿ ಆಗುತ್ತಲ್ವ, ಅದಕ್ಕೋಸ್ಕರ ಆಗಿದ್ದು ಅಂತ ಹೇಳಿ. ನಮ್ಮ ಮನೆಗೆ ಯಾರಿಗೂ ಇಲ್ಲ, ಫಸ್ಟ್ ಟೈಮ್ ಇದೆ. ಸಿಕ್ಸ್ ಮಂತ್ ಆಯಿತು ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ. ಇಲ್ಲಿ ಯಾರೋ ಸಜೆಷನ್ ಮಾಡಿದ್ರು ಗೊತ್ತಿರೋರು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದು. ಇಲ್ಲ ಮಾಡಿಸಿಲ್ಲ, ರೇಡಿಯೋಥೆರಪಿ ಮಾಡಿಸಿರೋದು, ಆಪರೇಷನ್ ಮಾಡಿಸಿಲ್ಲ. ಒಬ್ರು ಯಾರೋ ಡ್ರೈವರ್ ಹೇಳಿದ್ರು, ನಾನು ಇಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ, ನನಗೆ ಥರ್ಡ್ ಸ್ಟೇಜ್ ಇತ್ತು, ಅವರು ಸಜೆಷನ್ ಮಾಡಿದ್ರು, ನಾನು ಹುಷಾರಾಗಿದ್ದೀನಿ ಇಲ್ಲಿಂದ, ಇವಾಗ ಚೆನ್ನಾಗಿ ಗಾಡಿ ಎಲ್ಲ ಓಡಿಸ್ಕೊಂತಿದ್ದೀನಿ ಅಂತ ಅವ್ರು ಸಜೆಷನ್ ಮಾಡಿದ್ರೆ ಇವತ್ತು ಬಂದಿರೋದು. ಡಾಕ್ಟ್ರು ಇದು ಗಡ್ಡೆಗಳು ಜಾಸ್ತಿ ಇದೆ, ಟ್ರೈ ಮಾಡ್ತೀವಿ ಆಗುತ್ತೆ ಅಂತ ಹೇಳಿದ್ದಾರೆ. ಮಾತ್ರೆಗಳನ್ನು ಕೊಟ್ಟಾಗ ತ್ರೀ ಮಂತ್ಸ್ಗೆ ಓಡಾಡ್ತಾವ್ರೆ. ಊಟ ಒಂದು ಸ್ವಲ್ಪ ಕಡಿಮೆ ಊಟ ಮಾಡ್ತಾವ್ರೆ. ಕೆಮ್ಮು ಜಾಸ್ತಿ ಇದೆ ಅವರಿಗೆ. ಕೆಮ್ಮಿದ್ರೆ ಸ್ವಲ್ಪ ನೀ ಸ್ವಲ್ಪ ಸ್ವಲ್ಪ ಬ್ಲೀಡಿಂಗ್ ಬ್ಲಡ್ ಬರುತ್ತೆ. ವೇಟ್ ಲಾಸ್ ತುಂಬಾ ಆಗಿದ್ದಾರೆ. ಈಗ ತರ್ಟಿ ಟೂ ಇದ್ದಾರೆ, ಮುಂಚೆ ಫಿಫ್ಟಿ ಏಟ್ ಇದ್ರು. ಆರು ತಿಂಗಳಲ್ಲಿ ತುಂಬಾ ಕಡಿಮೆ ಆಗಿದ್ದಾರೆ ಇಷ್ಟೊಂದು. ಆ ಮೂರೊತ್ತು ಊಟ ಮಾಡ್ತಾರೆ, ಒಂದ್ ಸ್ವಲ್ಪ ಕಡಿಮೆ ಊಟ ಮಾಡೋದು. ಇವ್ರ ಕಂಡೀಷನ್ ಅಷ್ಟೊಂದು ಚೆನ್ನಾಗಿಲ್ಲ. ಬಟ್ ಈ ಮಾತ್ರೆಗಳನ್ನು ಕೊಟ್ಟು ನೋಡಿ, ಅವರು ವಿಟಮಿನ್ಗಳು ಒಂದು ಸ್ವಲ್ಪ ಇದ ಜಾಸ್ತಿ ಆದ್ರೆ, ಊಟ ಒಂದು ಸ್ವಲ್ಪ ಚೆನ್ನಾಗಾದ್ರೆ ಇಂಪ್ರೂವ್ಮೆಂಟ್ ಆಗ್ತಾರೆ ಅಂತ ಹೇಳಿ.